ನೋಡಿ ಫ್ರೆಂಡ್ಸ್, ಈ ಥರ ಲೋಡ್ ಆಗಿದೆ ಟೈಲ್ಸು. ಒಂದೂವರೆ ಟನ್ ಬರ್ಬೋದು. ಬನ್ನಿ, ಸೇಫ್ಟಿಯಾಗಿ ಬಂದ್ವಿ ಅನ್ಲೋಡಿಂಗ್ ಪಾಯಿಂಟ್ ಹತ್ರ. ಅನ್ಲೋಡಿಂಗ್ ಎಲ್ಲ ಮಾಡ್ಕೊಳ್ಳಿ, ಇನ್ನೂ ಒನ್ ಅವರ್ ಬೇಕು. ಲೇಬರ್ ಇಲ್ವಂತೆ, ಬರ್ತಾ ಇದ್ದಾರೆ ಎಲ್ಲ. ಫ್ರೆಂಡ್ಸ್ ನೋಡಿ, ಗಾಡಿ ಬೇರೆ ಉಣ್ಕೊಂಬಿಟ್ಟಿದೆ. ಗಾಡಿ ಮುಂದೆ ಹೋಗ್ತಾ ಇಲ್ಲ, ಹಿಂದಕ್ಕೂ ಬರ್ತಾ ಇಲ್ಲ. ಇಲ್ಲೇ ಅನ್ಲೋಡ್ ಮಾಡಬೇಕು. ಅಲ್ಲ, ಅರ್ಧ ಇಳಿಸಿದ್ದೀವಿ. ಫ್ರೆಂಡ್ಸ್ ನೋಡಿ, ಈ ಥರ ಲೋಡ್ ಮಾಡ್ತಾ ಇದ್ದಾರೆ. ಇನ್ನು ಮುಕ್ಕಾಲು ಭಾಗ ಲೋಡ್ ಆಗಿದೆ. ಇನ್ನೊಂದು ಐವತ್ತು ಬಾಕ್ಸ್ ಹಾಕ್ಬೇಕಂತೆ. ಫ್ರೆಂಡ್ಸ್ ನೋಡಿ, ಇದು ಈ ಬ್ರಿಡ್ಜ್ ಕೆಳಗೆ ರೈಟ್ ಎತ್ಕೊಂಡು ಒಂದೇ ರೋಡ್ ಇಲ್ಲಿಂದ ಕಟ್ಕೊಳ್ಳಿ. ಬನ್ನಿ ಹೋಗೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಹೋಗ್ತಾ ಇದ್ದೀವಿ ಚನ್ನರಾಯಪಟ್ಟಣ. ನಮ್ಮ ಗಾಡಿಗೆ ಇವತ್ತು ಸ್ನೇಹಿತರೆ ಟೈಲ್ಸ್ ಲೋಡ್ ಮಾಡ್ತಾ ಇದ್ದೀವಿ, ಗ್ರಾನೈಟ್. ಇಲ್ಲಿಂದ ಸ್ವಲ್ಪ ದೂರ ಐತೆ ಚನ್ನರಾಯಪಟ್ಟಣ, ಹೋಗಬೇಕು. ಆ ಕಡೆಯಿಂದ ಲೋಡ್ ಮಾಡ್ಕೊಂಡು ಬರಬೇಕು. ಕಡೆಯಲ್ಲಿಗೆ ನಮ್ಮೂರಿಗೇನೆ ಲೋಡ್ ಆಗಿರೋದು. ಬನ್ನಿ ಹೋಗೋಣ. ನೋಡಿ ವೆದರ್ ಯಾವ ಥರ ಇದೆ, ಸೂಪರಾಗಿದೆ ವೆದರ್. ಏನು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಊರಿಂದ ಖಾಲಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಹೋಗೋಣ ಮುಂದೆ, ಎಲ್ಲಾರ ಟೀ ಕುಡ್ಕೊಂಡು ಹೋಗೋಣ. ಎಲ್ಲೂ ಟೀ ಅಂಗಡಿನೂ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಎಲ್ಲ ಮುಂದೆ ಏನು ಎಲ್ಬೇಕು ನೋಡಬೇಕು. ಬನ್ನಿ ನೋಡೋಣ. ಇಲ್ಲಿ ಯಾವುದೋ ಐತೆ ಟೀ ಅಂಗಡಿ, ಇಲ್ಲೇ ಸ್ಟಾಪ್ ಹಾಕೋಣ ಫ್ರೆಂಡ್ಸ್. ಅದೇ ಅಂಗಡಿ ಟೀ ಕುಡ್ಕೊಂಡ್ ಬಂದ್ವಿ, ಇವಾಗ ಹೋಗೋಣ. ನಾವು ಹೋಗ್ಬೇಕು. ಬನ್ನಿ ನೋಡಿ, ಸೀದಾ ಹೋದ್ರೆ ಹಾಸನ, ನುಗ್ಗೇಹಳ್ಳಿ, ಹೊಸೂರು ಈ ಕಡೆ ಹೋಗ್ಬೇಕು. ಇನ್ನು ಮುಂದೆ ಹೋಗೋಣ ಬನ್ನಿ. ಚನ್ನರಾಯಪಟ್ಟಣ ಫ್ರೆಂಡ್ಸ್, ಮಳೆ ಬಂದೇ ಬಿಡ್ತು ನೋಡಿ. ಇನ್ನು ಚನ್ನರಾಯಪಟ್ಟಣ ಹೋಗಿಲ್ಲ ನಾವು. ಬರ್ತಾ ಇದೆ ನೋಡಿ. ಮುಂದೆ ನಾವು ಲೆಫ್ಟಿಗೆ ಎತ್ಕೊಬೇಕು.
ನೋಡಿ ಫ್ರೆಂಡ್ಸ್, ಬೋರ್ಡ್ ಕಾಣಿಸ್ತಾ ಇದೆಯಾ? ಚನ್ನರಾಯಪಟ್ಟಣ ಏಳು ಕಿಲೋಮೀಟರ್ ಇದೆ ಇಲ್ಲಿಂದ. ಸರ್ವಿಸ್ ರೋಡು ತಗೊಂಡು ಹೋಯ್ತಾ ಇರುತ್ತೆ. ನಾವೀಗ ಸ್ನೇಹಿತರೆ ಮೈಸೂರು ರೋಡಲ್ಲಿ ಲೋಡ್ ಆಗುತ್ತೆ. ಮಳಳ್ಳಿ ಅಂತ ಊರ ಹೆಸರು, ಅಲ್ಲಿ ಲೋಡ್ ಆಗುತ್ತೆ. ಲೋಡ್ ಮಾಡ್ಕೊಂಡು ಬರ್ಬೇಕು. ಹೋಗ್ತಾ ಇದೀವಿ ನೋಡಿ. ಆಲಿಂದ ನಂದಿನಿ ಹೈಟೆಕ್ ಉತ್ಪನ್ನ ಘಟಕ. ನೋಡಿ, ಈ ಕಡೆ ಮಳೆನೇ ಇಲ್ಲ ಸ್ನೇಹಿತರೆ. ಹಿಂದೆ ಮಳೆ ಬರ್ತಾ ಇದೆ, ಈ ಕಡೆ ಮಳೆನೇ ಇಲ್ಲ. ನೋಡಿ ರೋಡೆಲ್ಲ ಎಷ್ಟು. ಫ್ರೆಂಡ್ಸ್, ಇಲ್ಲೇ ಗಾಡಿ ಸೈಡಿಗೆ ಹಾಕೊಂಡಿದ್ದೀನಿ. ಆ ಅಡ್ರೆಸ್ ಗೊತ್ತಾಗ್ತಾ ಇಲ್ಲ. ಪಾರ್ಟಿ ಬರ್ತಾರಂತೆ, ಅವ್ರು ಬಂದ ಮೇಲೆ ಹೋಗ್ಬೇಕು. ಇದೆ ಚನ್ನರಾಯಪಟ್ಟಣ. ಫ್ರೆಂಡ್ಸ್, ಇಲ್ಲೇ ಮೈಸೂರು ರೋಡಿಗೆ ಬಂದಿದ್ದೀನಿ. ಯಾವುದು ಅಂತ ಗೊತ್ತಿಲ್ಲ, ಬರಲಿಲ್ಲ ಪಾರ್ಟಿ, ನಾನೇ ಬಂದೆ ಹುಡಿಕೊಂಡು. ಇದು ಸೆರಾಮಿಕ್ಸ್ ಅಂತ ಇದೆ, ಇದೇ ಇರಬೇಕೇನೋ ಗೊತ್ತಿಲ್ಲ, ನೋಡಬೇಕು. ಅವ್ರು ಹಿಂದೆ ಬರ್ತಾ ಇದ್ದಾರೆ, ಮಳೆ ಬರ್ತಾ ಇದೆ ಅಂತೆ, ಎಲ್ಲೋ ಸೈಡಿಗೆ ಹಾಕಿ ನಿಂತಿದ್ದಾರೆ. ಅವ್ರು ಬೈಕಲ್ಲಿ ಬರ್ತಾ ಇದ್ದಾರಲ್ಲ, ನೋಡ ಬನ್ನಿ, ಇಲ್ಲೇ ಇರೋಣ. ಯಾವುದೋ ಗೊತ್ತಿಲ್ಲ ಫ್ಯಾಕ್ಟ್ರಿ.
ಫ್ರೆಂಡ್ಸ್, ಇದೇ ನೋಡಿ ಮಳಲಿಯಮ್ಮ ಸೆರಾಮಿಕ್. ಬಂದ್ವಿ ಅಂತ ಇಂತು. ಇಲ್ಲೇ ಲೋಡ್ ಆಗೋದು ಗಾಡಿ, ಬನ್ನಿ ಲೋಡಿಂಗ್ ಮಾಡ್ಸೋಣ.
ಇದೇ ಮೈಸೂರು ರೋಡು, ಅಲ್ಲಿಂದ ಮುಂದೆ ಬಂದಿದ್ದೀವಿ ಸ್ವಲ್ಪ ಟೌನಿಂದ.
ಸ್ನೇಹಿತರೆ, ಅಲ್ಲಿಂದ ಬೇರೆ ಗೋಡನಿಗೆ ಬಂದ್ವಿ. ಇದು ಅವ್ರದ್ದೇ ಅನಿಸುತ್ತೆ, ಸೆರಾಮಿಕ್ ಮಳಲಿಯಮ್ಮ. ಇಲ್ಲಿ ಲೋಡ್ ಮಾಡ್ತಾರಂತೆ, ಇನ್ನು ಮಿಕ್ಕಿದ್ದು ಅಲ್ಲಿ ಲೋಡ್ ಮಾಡ್ತಾರಂತೆ. ಫಸ್ಟ್ನೇ ಹೋಗಿದ್ವಲ್ಲ, ಅಲ್ಲಿ ಲೋಡ್ ಆಗುತ್ತೆ. ಫ್ರೆಂಡ್ಸ್, ಅಲ್ಲಿ ಲೋಡ್ ಮಾಡ್ಕೊಂಡು ಬಂದ್ವಿ. ಅದೇ ಫಸ್ಟ್ನೇ ಗೋಡನ್ ತೆಗೆ ಹಿಂದೆಗಡೆ ಇದೆ ಗೋಡನ್ ಇದು. ಇಲ್ಲಿ ಲೋಡ್ ಮಾಡ್ತಾ ಇದ್ದಾರೆ ನೋಡಿ. ಫಸ್ಟ್ನೇ ಪಾಯಿಂಟಲ್ಲಿ ಇಷ್ಟೇ ಲೋಡ್ ಆಗಿದ್ದು ಟೈಲ್ಸು. ಇನ್ನು ಮಿಕ್ಕಿ ಮಿಕ್ಕಿದ್ದೆಲ್ಲ ಇಲ್ಲೇ ಲೋಡ್ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಇಷ್ಟು ಮುಕ್ಕಾಲು ಭಾಗ ಲೋಡ್ ಆಗಿದೆ. ಇನ್ನೂ ಒಂದು ಐವತ್ತು ಬಾಕ್ಸ್ ಹಾಕ್ತಾರಂತೆ. ಲೋಡಿಂಗ್ ಎಲ್ಲ ಆಗಲಿ.
ಬಿಲ್ ಇಸ್ಕೊಂಡು.
ಫ್ರೆಂಡ್ಸ್, ಲೋಡಿಂಗ್ ಎಲ್ಲ ಆಯಿತು, ಹೋಗ್ತಾ ಇದ್ದೀವಿ. ಮುಂದೆ ಮುಂದೆ ತೋರಿಸ್ತೀನಿ ಎಲ್ಲ ಎಷ್ಟು ಲೋಡ್ ಆಗೈತೆ ಅಂತ. ಟೀ ಅಂಗಡಿ ಎಲ್ಲಾರ ಟೀ ಅಂಗಡಿ ಗಾಡಿ ಸೈಡ್ಗೆ ಹಾಕೋಣ, ಬನ್ನಿ ಹೋಗೋಣ.
ಫ್ರೆಂಡ್ಸ್, ಇವಾಗ ಬಿಡ್ಸ್ನಲ್ಲಿ ಹೋಗಿ ರೈಟ್ ಕಿತ್ಕೊಂಡ್ರೆ ಒಂದೇ ರೋಡು, ಬೆಂಗಳೂರು ರೋಡು, ಅಲ್ಲಿಂದ ಹೋಗ್ತಾ ಇರೋದು.
ಫ್ರೆಂಡ್ಸ್, ಹತ್ತತ್ರ ಇವಾಗ ಹಿರಿಸೇವೆ ಹತ್ತತ್ರ ಇದ್ದೀನಿ. ಹಿರಿಸೇವೆ ಐದು ಕಿಲೋಮೀಟ್ರ್ ಇದೆ ನೋಡಿ. ಅಪ್ಪು ದಿಬ್ಬ ಜಾಸ್ತಿ ಐತೆ, ಹತ್ತಲ್ಲ ಗಾಡಿ ನಿಧಾನಕ್ಕೆ ಹತ್ತೈತೆ ನೋಡಿ. ಸೆಕೆಂಡಾಗಿ ಹತ್ತಿಸ್ತಾ ಇದ್ದೀನಿ ನಿಧಾನಕ್ಕೆ. ಬಾಳ್ಗಂಚಿ ಸ್ನೇಹಿತರೆ, ಆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಕದ್ಬಳ್ಳಿಗೆ ಹೋಗಿ ಹೋಗ್ಬೋದಾಯ್ತು, ಸುಮ್ಮನೆ ಟೋಲ್ ದುಡ್ಡು ಎಷ್ಟಾಗುತ್ತೆ, ಹಿಂಗೆ ಹೋಗೋಣ ಅಂತ ಬಂದೆ. ನೋಡಿ ಎಷ್ಟು ದಿಬ್ಬ ಇದೆ ಗೊತ್ತಾ ಇದು. ನೋಡಿ ಗಾಡಿ ಎಷ್ಟು ಹೀಟ್ ಆಯ್ತು ಹಿಂದೆ. ನೋಡಿ ಯಾವ ಥರ ದಿಬ್ಬ ಐತಿ. ಎಲ್ಲ ರಾಗಿ ಹಾಕಿದ್ದಾರೆ, ಎಲ್ಲ ಎಲ್ಲ ಕಡೆ ರಾಗಿ. ನೋಡಿ ಹೆಂಗೆ ಕಾಣಿಸ್ತಾ, ಹಚ್ಚ ಹಸಿರು. ಫ್ರೆಂಡ್ಸ್, ಇವಾಗ ದಬ್ಬೆಘಾಟ ಎಲ್ಲ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ನಾನು ಸ್ವಲ್ಪ ದೂರ ಅನ್ಲೋಡಿಂಗ್ ಪಾಯಿಂಟು. ಬನ್ನಿ ಹೋಗೋಣ ಆರಾಮಾಗಿ. ಫ್ರೆಂಡ್ಸ್ ನೋಡಿ ರೋಡ್ ಯಾವ ಥರ ಇದೆ. ಅದೇ ಮನೆ ಕಾಣುತ್ತಲ್ಲ, ಹೊಸ ಮನೆ, ಅದೇ ಮನೆ ತನಕ ಹೋಗ್ಬೇಕು. ರೋಡ್ ಈ ಥರ ಇದೆ ನೋಡಿ, ಬನ್ನಿ ಹೊಡಿತೀನಿ.
ನೋಡಿ ಸ್ನೇಹಿತರೆ, ಬಂದು ತಂದು ಹಾಕಿದ್ದೀನಿ ಸೇಫ್ಟಿಯಾಗಿ ಬಂದು ಅಲ್ಲಿಂದ ಅನ್ಲೋಡ್ ಮಾಡ್ಕೊತಾರೆ. ಇನ್ನು ಅರ್ಧ ಗಂಟೆ ಒನ್ ಅವರ್ ಬೇಕು.
ಬನ್ನಿ, ಅನ್ಲೋಡಿಂಗ್ ಎಲ್ಲ ಆಗಲಿ. ನೋಡಿ, ಇಷ್ಟು ಲೋಡ್ ಆಗಿದೆ ಸ್ನೇಹಿತರೆ. ಗಾಡಿ ಬೇರೆ ಉಣ್ಕೊಂಬಿಟ್ಟು ಮುಂದಕ್ಕೆ ಹೋಗ್ತಾ ಇಲ್ಲ, ಇಲ್ಲೇ ಅನ್ಲೋಡ್ ಮಾಡಬೇಕು. ಬಂದಿದ್ದೀನಿ, ಇನ್ನು ಸ್ವಲ್ಪ ದೂರ ಹೋಗ್ಬೇಕಾಗಿತ್ತು. ನೋಡಿ, ಇದೆ. ಅನ್ಲೋಡಿಂಗ್ ಎಲ್ಲ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you, Jai Shriram.